ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ ಸರ್, ಇವತ್ತು ಲೈವಲ್ಲಿ ನಿಮಗೆ ಇಟಿಯೋಸ್ ತೋರಿಸ್ತಾ ಇದ್ದೀನಿ. 18ರ ಮಾಡಲು, ಪ್ಲಾಟಿನಮ್ಮು, ಸಿಂಗಲ್ ಓನರ್ ಗಾಡಿ. ಇದು ಶೋರೂಮ್ ರೆಕಾರ್ಡ್ ಗಾಡಿ ಸರ್. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ. ಗಾಡಿ ಬಗ್ಗೆ ಏನೂ ಮಾತಾಡೋಂಗಿಲ್ಲ. ಒಂದು ತಗೊಂಡೋಗಿ ಆ ಖರ್ಚು ಮಾಡ್ಬೇಕು, ಈ ಖರ್ಚು ಮಾಡ್ಬೇಕು ಅಂತ ಏನು ಖರ್ಚು ಮಾಡೋಂಗಿಲ್ಲ. ಗಾಡಿ ಸೂಪರಾಗಿ ಮೇಂಟೆನೆನ್ಸ್ ಇದೆ, ಶೋರೂಮ್ ಮೇಂಟೆನೆನ್ಸ್ ಇದೆ ಗಾಡಿ. ಗಾಡಿ ನನಗೆ ಫುಲ್ಲು ಲೈವಲ್ಲೇ ತೋರಿಸ್ತೀನಿ. ಈಗ ವೀಡಿಯೋ ಮಾಡಿ ಎಡಿಟ್ ಮಾಡಿ ಇವೆಲ್ಲ ಮಾಡೋದೇನಿಲ್ಲ, ಸೀನಿಲ್ಲ ಸರ್. ನಿಮಗೆ ಗಾಡಿನ ಲೈವಲ್ಲೇ ತೋರಿಸ್ತಾ ಇದ್ದೀನಿ, ಲೈವಲ್ಲೇ ನೋಡ್ಕೊಳ್ಳಿ. ನೋಡಿ, ಫ್ರಂಟ್ ಶೇಪ್ ಆಗಲಿ ಸೂಪರಾಗಿದೆ. ಗಾಡಿ ಒರಿಜಿನಾಲಿಟಿ ಕಂಡೀಷನ್ ಇದೆ. ನೋಡಿ, ಟೈರು ಕೂಡ 4 ಟೈರು ಹೊಸದಿದೆ ಸರ್. ಟೈರು ನೋಡ್ಕೊಳ್ಳಿ, ಟೈರು ಕೂಡ ಒರಿಜಿನಲ್ ಕಂಡೀಷನ್ನು. ಟೈರೆಲ್ಲ 4 ಟೈರು ಹೊಸದಾಕಿದೆ. 4 ಟೈರ್ ತೋರಿಸ್ಬಿಡ್ತೀನಿ ನೋಡಿ. JK tyre, ಹೊಸ ಟೈರು, ನಿನ್ನೆ ಹಾಕ್ಸಿರೋ ಟೈರು ಸರ್. ಇನ್ನೂ ಟ್ರಯಲು ಕೂಡ ನೋಡಿಲ್ಲ, ಹಂಗೆ ತಗೊಂಬಂದಿದೆ. ಗಾಡಿ ಮಾತ್ರ ಸೂಪರಾಗಿದೆ ನೋಡಿ. ಗಾಡಿನ ಫುಲ್ಲು ಲೈವಲ್ಲೇ ತೋರಿಸ್ತಾ ಇದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ ಅವರು ಕಮೆಂಟ್ ಮಾಡಿ. ನೋಡಿ, ಏನು ಈ ಗಾಡಿ ಬಗ್ಗೆ 18 ಮಾಡಲು ಪ್ಲಾಟಿನಮ್ಮು, 18 ಮಾಡಲು ಪ್ಲಾಟಿನಮ್ ಇದು, ಸಿಂಗಲ್ ಓನರ್ ಗಾಡಿ. ಗಾಡಿ ಮಾತ್ರ ಸೂಪರಾಗಿದೆ ನೋಡಿ. 4 ಟೈರು ಹೊಸದಿದೆ. 2 ಮಾತ್ರ ತೋರಿಸಿ, 2 ಮಾತ್ರ 4 ತೋರಿಸ್ತೀನಿ ನೋಡಿ. 4 ಟೈರ್ ಕೂಡ ಹೊಸ ಟೈರೇ ಇದೆ. ಬನ್ನಿ, ಹಾಗೆ ನಿಮಗೆಲ್ಲ ಇಂಟೀರಿಯರ್ ಎಲ್ಲ ತೋರಿಸ್ಬಿಡ್ತೀನಿ. ಇದು ಶೋರೂಮ್ ರೆಕಾರ್ಡ್ ಗಾಡಿ, ಇಂಜನ್ ರೂಮು ಎಲ್ಲನೂ ತೋರಿಸ್ಬಿಡ್ತೀನಿ ನೋಡಿ. ಒಳಗೆ ತೋರಿಸ್ತೀನಿ. ಅಲ್ಲಿ ಸರ್ ಎಲ್ಲ ಬ್ಯುಸಿ ಆಗ್ಬಿಟ್ಟಿದ್ರೆ ಡ್ಯೂಟಿಲಿ, ಯಾರು ಕಣ್ಣಿಗೆ ಕಾಣ್ತಲ್ಲ ನೋಡಿ ಸರ್. ನೋಡಿ ಇಂಟೀರಿಯರ್ ನೋಡಿ, ಇಂಟೀರಿಯರ್ ಮಾತ್ರ ಸೂಪರ್ ಆಗಿದೆ. ನೋಡಿ ಸರ್, ಇಂಟೀರಿಯರ್ ಏನು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ ಸರ್. ಕಸ್ಟಮರ್ ಬಂದ್ಬಿಟ್ಟಿದ್ದಾರೆ, ಒಂದು ಸ್ವಲ್ಪ ಲೈವ್ ಕ್ಲೋಸ್ ಮಾಡ್ತೀನಿ, ಆಮೇಲಿಂದ ಲೈವ್ ಮಾಡ್ತೀನಿ. ಧನ್ಯವಾದಗಳು.